ನೂತನ ಅಧ್ಯಕ್ಷರಾಗಿ ಇತ್ತೀಚೆಗೆ ಆಯ್ಕೆಯಾಗಿದ್ದ ಯಲಹಂಕ ಕ್ಷೇತ್ರದ ಶಿವಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ಕೂರು ಗ್ರಾಮದ ಮಾನ್ಯ ಶ್ರೀ ಎಚ್. ಸಂಜೀವಯ್ಯರವರು ಗುರುವಾರ ತಮ್ಮ ಅಧ್ಯಕ್ಷ ಸ್ಥಾನದ ಪದಗ್ರಹಣ ಮಾಡಿದರು. ನಂತರ ಮಾತನಾಡಿದ ಅವರು, ಶಾಸಕ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ರವರ ಸಲಹೆ, ಸಹಕಾರ ಮತ್ತು ಗ್ರಾಮ ಪಂಚಾಯಿತಿಯ 18 ಜನ ಸದಸ್ಯರ ಬೆಂಬಲದಿಂದಾಗಿ ಅವಿರೋಧವಾಗಿ ಅಧ್ಯಕ್ಷರಾಗಲು ಸಾಧ್ಯವಾಗಿದೆ. ನನಗೆ ಅಧ್ಯಕ್ಷ ಸ್ಥಾನದ ಪದವಿ ದೊರೆಯುವಲ್ಲಿ ಹಲವು ಜನ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕಾರ ನೀಡಿದ್ದಾರೆ ಎಂದರು. ಗ್ರಾಮ ಪಂಚಾಯಿತಿಯಲ್ಲಿ ಅನುದಾನದ ಕೊರತೆ ಇದೆ. ಆದರೂ ಲಭ್ಯವಿರೋ ಅನುದಾನದಲ್ಲೇ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಗ್ರಾಮಗಳ ಮೂಲ ಸೌಕರ್ಯ ಅಭಿವೃದ್ಧಿಗೆ ಅತ್ಯಂತ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ. ಅಭಿವೃದ್ಧಿ ಕಾರ್ಯಗಳ ವಿಷಯದಲ್ಲಿ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಸಲಹೆ ಮಾರ್ಗದರ್ಶನ ಮೇರೆಗೆ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂತಹ ಟಿ ರಮೇಶ್, ಉಪಾಧ್ಯಕ್ಷೆ ಗೌರಮ್ಮ ನಾರಾಯಣಸ್ವಾಮಿ, ಮಾಜಿ ಉಪಾಧ್ಯಕ್ಷ ಕೆಪಿ ಮಂಜುನಾಥ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಸ್ಟಿ ಮುನಿರಾಜು, ಮಂಜುಳಾ ಕೆಂಪಣ್ಣ, ಲಕ್ಷ್ಮೀನಾರಾಯಣ, ಮುನಿಯಲ್ಲಪ್ಪ, MV Pramila Vasudeva, SR Suresh, Savita G Madhu, Sujatha Siddaraju, Shanthamma Papaiah, Vijay Kumar S, Umesh MC, Kiran K, Muniratnamma, Munibailappa, Indramma, Ramanjinappa, Nagaratnamma, Narayanaswamy ಸೇರಿದಂತೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿದ್ದರು.
ಯಾದವಾತ್ರಿನಿವಾಸಾಯ ಸರ್ವಪತ್ರಾಯ ಮಂಗಳೋ ಅಸ್ತಶ್ರೀ ಸ್ತನಕಸ್ತೂರಿ ವಾಸನಾ.
ಜನಪ್ರಿಯ ಶಾಸಕರು, ಸೋಲಿಲ್ಲದ ಸರದಾರರು, ನನ್ನ ಆತ್ಮೀಯ ಗುರುಗಳು, ಜನಪ್ರಿಯ ಶಾಸಕರು, ಸೋಲಿಲ್ಲದ ಸರದಾರರು, ಆತ್ಮೀಯ ಗುರುಗಳು ಎಸ್.ಆರ್. ವಿಶ್ವನಾಥ್ ಸಾಹೇಬರ ಆಶೀರ್ವಾದದಿಂದ, ನನ್ನ 18 ಗ್ರಾಮ ಪಂಚಾಯತಿ ಸದಸ್ಯರ ಆಶೀರ್ವಾದದಿಂದ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ಇನ್ನು ಮುಂದಿನ ದಿನದಲ್ಲಿ ಇರುವ ಕೆಲವೇ ಕೆಲವು 4 ವರ್ಷ ಆಗಿದೆ, ಇನ್ನೊಂದು ವರ್ಷದಲ್ಲಿ ಸಾಹೇಬರು ನನಗೆ ಎಷ್ಟು ದಿನ ಅವಕಾಶ ಕೊಡ್ತಾರೋ ಅಷ್ಟು ದಿನವೂ ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಸಹಕರಿಸ್ತೀನಿ. ಊರಿನ ಸ್ಥಳೀಯ ಸಮಸ್ಯೆಗಳು, ನೀರಿನ ಸಮಸ್ಯೆ, ಗ್ರಾಮ ನೈರ್ಮಲ್ಯ ಸಮಸ್ಯೆ, ಕಸ ವಿಲೇವಾರಿ ಸಮಸ್ಯೆ, ಪ್ರತಿಯೊಂದಕ್ಕೂ ಆ ಲೋಕಲ್ಲು ಆ ಸ್ಥಳೀಯ ಸದಸ್ಯರ ಒಪ್ಪಿಗೆ ಮೇರೆಗೆ ಇಲ್ಲಿ ರಾಜಕೀಯ ಹೊರಗಡೆ, ನಾವು ಒಳಗಡೆ ನಾವೆಲ್ಲ 18 ಜನ ಒಂದೇ ತಾಯಿ ಮಕ್ಕಳ ಥರ ಕೂತ್ಕೊಂಡು ಕೆಲಸ ಮಾಡ್ತೀವಿ. 4 ವರ್ಷ ಆಗೋಗ್ಬಿಟ್ಟಿದೆ. 4 ವರ್ಷದಿಂದ ಸರ್ಕಾರದಿಂದ ಯಾವುದೇ ಅನುದಾನ ಬಂದಿಲ್ಲ. ಶಾಸಕರು ಈಗೇನು ಕೆಲಸ ನಡೀತಾ ಇದೆ ಅದೆಲ್ಲ ಶಾಸಕರ ಅನುದಾನದಿಂದ ಮಾತ್ರ ನಡೀತಾ ಇರೋದು. ಪಂಚಾಯತಿಗೆ ಯಾವುದೂ ಬಂದಿಲ್ಲ. 4 ವರ್ಷ ನಾವೇನು ಕೆಲಸ ಮಾಡೋಕ್ಕಾಗಿಲ್ಲ. ಇರೋದ್ರಲ್ಲಿ ಪಂಚಾಯತಿಯಲ್ಲಿ ಕ್ರೋಢೀಕರಿಸಿ ಇಲ್ಲಿನ ಒಂದು ಶಿವಕೋಟೆ ಪಂಚಾಯತಿಯಲ್ಲಿ ವರಮಾನ ಕಡಿಮೆ ಇದೆ. ಇರೋದಲ್ಲಿ ಕ್ರೋಢೀಕರಿಸಿ ಇದುವರೆಗೂ ನಡ್ಸ್ಕೊಂಡು ಬಂದವರೆ ಹಿಂದಿನ ಅಧ್ಯಕ್ಷರಾಗಿರೋರು. ಈಗ ಅವ್ರ ಕೆಲಸ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ. ಯಾವುದೇ ರೀತಿ ನಮ್ಮ 18 ಜನ ಗ್ರಾಮ ಪಂಚಾಯತಿಯ ಸದಸ್ಯರ ಒಪ್ಪಿಗೆ ಇಲ್ಲದೆ ನಾವು ಯಾವ ಕೆಲಸ ಮಾಡೋಕ್ಕೋಗಲ್ಲ. ಅದಕ್ಕಿಂತ ಮುಂಚೆಗೆ ನಮ್ಮ ನೆಚ್ಚಿನ ಶಾಸಕರ ಆಶೀರ್ವಾದ, ನಮ್ಮ ಬಿಜೆಪಿ ಕಾರ್ಯಕರ್ತರ ಆಶೀರ್ವಾದ, ನನ್ನ ಆತ್ಮೀಯ ಸ್ನೇಹಿತರ ಆಶೀರ್ವಾದ, ಎಲ್ಲರಿಂದ ಆಶೀರ್ವಾದದಿಂದ ಇವತ್ತು ನಾನು ಅವಿರೋಧ ಆಯ್ಕೆಯಾಗೋಕ್ಕೆ ಕಾರಣ.
ಈ ಪೂರ್ಣಾವಧಿನ ಮತ್ತೆ ಮಧ್ಯದಲ್ಲಿ ಮತ್ತೆ ಚೇಂಜ್ ಮಾಡ್ತೀರಾ?
ನಮ್ಮ ಶಾಸಕರಿಗೆ ಬಿಟ್ಟಿತ್ತು. ಈಗ ಶಾಸಕರು ನಮಗೆ ರಾಜೀನಾಮೆ ಕೊಟ್ಟಿದ್ದೀವಿ, ಬೇರೆಯವ್ರನ್ನ ರಾಜೀನಾಮೆ ಕೊಟ್ಟಿದ್ದೀವಿ, ನೀನು ಆಗು ಅಂತ ಹೇಳವ್ರೆ. ಶಾಸಕರು ಬಯಸಿದ್ರೆ ನಾನು ಇವತ್ತೇ ರಾಜೀನಾಮೆ ಕೂಡ ಗೆದ್ದೀನಿ. ನಾನು ಇರೋದು ಬೆಳೆಯೋದು ಶಾಸಕರ ಆಶೀರ್ವಾದದಿಂದ ಮಾತ್ರ, ನನ್ನ 18 ಜನ ಸದಸ್ಯರ ಆಶೀರ್ವಾದದಿಂದ ಮಾತ್ರ, ಬಿಜೆಪಿ ಕಾರ್ಯಕರ್ತರ ಆಶೀರ್ವಾದದಿಂದ ಮಾತ್ರ, ಅವರೆಲ್ಲರ ಆಶೀರ್ವಾದದಿಂದ ಇವತ್ತು ನಾನು ಅವಿರೋಧವಾಗಿ ಆಯ್ಕೆಯಾಗಿದ್ದೀನಿ. ನನ್ನ ಜೀವಮಾನದಲ್ಲಿ ಇಂಥ ಮಧುರ ಕ್ಷಣನ ನಾನು ಮರೆಯೋಕ್ಕಾಗಲ್ಲ. ಹೀಗಾಗಿ ನಾನು ಮೊದಲೊಂದು ಸಲ ಅಧ್ಯಕ್ಷ ಆಗಿದ್ದೆ, ಇದು ಎರಡನೇ ಸಲ. ಎರಡನೇ ಸಲ ಅವಿರೋಧ ಆಯ್ಕೆ ಆಗಿರೋದು ನಮ್ಮ ಶಾಸಕರಿಗೆ ತಲುಪಬೇಕು, ನನ್ನ 18 ಜನ ಸದಸ್ಯರಿಗೆ ತಲುಪಬೇಕು, ಬಿಜೆಪಿಯ ಎಲ್ಲ ಮುಖಂಡರಿಗೆ ತಲುಪಬೇಕು, ನನ್ನ ಸ್ನೇಹಿತರಿಗೆ. ಕೆಲವು ಜನ ಸ್ನೇಹ ಮೆಂಬರ್ ಅಲ್ದಿದ್ರೂ ಕಾಣದ ಕೈಗಳು ನನ್ನ ಸಹಾಯ ಮಾಡಿ ಅವಿರೋಧ ಆಯ್ಕೆಗೆ ಸಹಕಾರ ಮಾಡವ್ರೆ. ಎಲ್ಲರಿಗೂ ನನ್ನ ಆತ್ಮೀಯ ನಮಸ್ಕಾರಗಳು. ಅದರಲ್ಲೂ ಮುಖ್ಯವಾಗಿ ನಮ್ಮ ನೆಚ್ಚಿನ ಶಾಸಕರಿಗೆ ತುಂಬ ತುಂಬ ನನ್ನ ಜೀವಮಾನದಲ್ಲಿ ಮರೆಯೋಕ್ಕಾಗ್ದಿರೋ ಅಂತ ಅವಕಾಶ ಕೊಟ್ಟವ್ರೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಧನ್ಯವಾದ.